ಹಲೋ, ನಮಸ್ಕಾರ
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋಕೆ ಕಾರಣ ಏನಪ್ಪ ಅಂದರೆ, ಇವತ್ತು ನಾನು ಋಷಿ ಇಬ್ಬರೇ ಇದ್ದೀವಿ. ಋತಿಕಾ
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ರೂಪಕ್ಕನ ಜೊತೆ ಹೋಗಿದ್ದಾಳೆ, ಅವಳು ಬರೋಕ್ಕೆ ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಹಂಗಾಗಿ ಋಷಿ ನಾನು ಮನೆಯಲ್ಲಿ ಯಾವ ಥರ ಎಲ್ಲ ಇರ್ತೀವಿ ಅನ್ನೋದಕ್ಕೆ ಈ ಲಾಗ್ ಮಾಡ್ತಾ ಇದ್ದೀನಿ. ತುಂಬ ಕಾಮಿಡಿ ಇವಳು, ಸಿಕ್ಕಾಪಟ್ಟೆ ಕಾಮಿಡಿ. ನೋಡಿ ಹೆಂಗೆ ಬರ್ತಾಳೆ ಋಷಿ. ಅವಳ ಜೊತೆ ಹೆಂಗೆಲ್ಲ ಇರ್ತಾಳೆ ನೋಡಿ ಮನೇಲಿ. ಅವಳು ಇಲ್ಲ ಅಂದಾಗ ಹೆಂಗೆಲ್ಲ ಮಾಡ್ತಾಳೆ, ಏನೆಲ್ಲ ಕಿತಾಪತಿ ಮಾಡ್ತಾಳೆ ನೋಡಿ. ಫುಲ್ಲು ಒಂದು ರೌಂಡೇ ಹೊಡೆದ್ಬಿಟ್ಲು. ನಿನ್ನೆ ಎಲ್ಲ ಇದು ಋತಿಕನ್ ತೋರಿಸಿದ್ದೀನಿ. ಅವಳು ಇರು ಇವಳಿಗೆ ಕಾಲು ಗಾಯ ಆಗಿತ್ತಲ್ಲ, ಸೊ ಹಂಗಾಗಿ ಮಲ್ಕೊಂಡ್ಬಿಟ್ಟಿದ್ಲು. ಇವಾಗ ಇವತ್ತು ಎಲ್ಲ ಸ್ವಲ್ಪ ಗಾಯ ಎಲ್ಲ ಕಡಿಮೆ ಆಗಿದೆ. ಆ ಥರ ಏನಾದ್ರು ಕುಣಿತಾವಳೆ, ಸಿಕ್ಕಾಪಟ್ಟೆ ಕುಣಿತಾವಳೆ. ಇರುಕಂದ ಇವಳಿಗೆ ಡ್ಯಾನ್ಸ್ ಬರುತ್ತೆ ನೋಡಿ. ಡ್ಯಾನ್ಸ್ ಮಾಡೋದು ಹೆಂಗಮ್ಮ? ಕುಣಿ ಕುಣಿ, ಸ್ಟೆಪ್ ಹಾಕ್ತಾಳೆ ಚೆನ್ನಾಗಿ. ಬಾ ಈ ಸೈಡ್ ಬಾ, ಈ ಸೈಡ್ ಬಾ. ಬೆಳಕು ಈ ಕಡೆ ಇದೆ, ಚೆನ್ನಾಗಿ ಬೆಳಕಿದೆ, ಈ ಕಡೆಗೆ ಬಾ. ಹಾಂ ನೋಡು, ಋತಿಕನೂ ಬಂದ್ಬಿಟ್ಲು. ಸೊ ಹಂಗಾಗಿ ವಿಡಿಯೋ ಕಾಣಿಸ್ತಾವಳ ನೋಡಿ, ಕಾಣಿಸ್ತಾ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಇದ್ದಾಳೆ. ನಾನು ಋಷಿ ಇವತ್ತು ಫನ್ ವಿಡಿಯೋ ಮಾಡೋಣ ಅನ್ಕಂಡೆ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ನಮ್ಮ ಋತಿಕ ಏನು ಮಾಡ್ತಾಳ ನೋಡೋಣ ಬಾಕ. ಅವಳು ಹೋಗ್ಬಿಟ್ಲ, ಮತ್ತೆ ಹೋದ್ಲ ತಿರ್ಗಕ್ಕೆ. ನೋಡಿ ಅವಳು ಬಂದು ನಮ್ಮನ್ನು ನೋಡ್ಕೊಂಡ್ಲು, ಮತ್ತೆ ಹೋಗ್ಬಿಟ್ಲ. ಅಕ್ಕಗ ಐಸ್ ಕ್ಯೂಬ್ ಬೇಕಿತ್ತಂತೆ, ಸೊ ಹಂಗಾಗಿ ಬಂದು ಇಸ್ಕೊಂಡು ಹೋದ್ರು ಅವರು. ಅವಳು ಜಾಸ್ತಿ ಮನೇಲೇ ಇರಲ್ಲ, ನಾನು ಋಷಿ ಅಷ್ಟೇ ಇರೋದು. ಬಂದು ಅಲ್ಲೋಡು ಒಂದೇ ನಿಮಿಷದಾಗ ಎಲ್ಲ ಛಿದ್ರ ಛಿದ್ರ ಮಾಡಿಟ್ಟು ಹೋದ್ಲು.
No comments. ಇಲ್ಲ ಸರ್.
ಏ ಸುಮ್ಮನೆ ಇರ ಮಗಳೇ.
ಬಿಕ್ಕಳಿಕೆ ಬಂತ ಕುಸೆ ನಿನಗೆ? ಬಿಕ್ಕಳಿಕೆ ಬಂತ ಅವಳಿಗೆ. ಫೀಲ್ಡಿಂಗ್ ಮಾಡ್ತೀನಿ ಪಾಪ. ಬಾಬು ಕುಸೆ, ಹಾಲು ಕುಡ್ಕೊಂತೆ. ಬಿಕ್ಕಳಿಕೆ ಬಂದೋತಲ್ಲ ಮಗ ನಿನಗೆ. ಹಾಂ ಬಾ. ನೋಡು, ಹಂಗೆ ಬಿಕ್ಕಳಿಕೆ ಬಂದಿತ್ತು ಅವಳಿಗೆ. ಬಿಳ್ ಬಿಕ್ಕಳಿಕೆ ಬಂದಿದೆ ಅಂತಂದೇಳಿ ಹಾಲು ಕೊಟ್ಟರೆ ಹಂಗೇ ಮಲ್ಕೊಂಬಿಟ್ಲು. ಅವಳು ಹಂಗೆ ಮಲ್ಕೊಂಬಿಟ್ಲು, ಹಾಲು ಕುಡ್ಕ ಅಂತ ಮಲ್ಕೊಂಬಿಟ್ಲ. ಸೊ ಹಂಗಾಗಿ ಮತ್ತೆ ಅಲ್ಲಿ ಮಾತಾಡಿದರೆ ಡಿಸ್ಟರ್ಬ್ ಆಗಿಬಿಡುತ್ತೆ ಅವಳಿಗೆ. ಈ ಟೈಮಲ್ಲಿ ನಿದ್ದೆ ಮಾಡ್ತಾರೆ, ನಾಲ್ಕುವರೆಗೆ ಆ ಥರ ನಿದ್ದೆ ಮಾಡ್ತಾಳೆ. ಇವಾಗ ಹೆಂಗಿದ್ರು ಅವಳು ಅವರು ಪಕ್ಕದ ಮನೆಗೆ ಹೋಗಿದ್ದಾಳಲ್ವ, ಋತಿಕಾ ಅಲ್ಲೇ ಮಲ್ಕೊಂಬಿಡ್ತಾಳೆ. ರುಶಿಕಾ ಇನ್ನೇನು ಇಲ್ಲೇ ಮಲ್ಕೊಂಡ್ಲು, ಹೋಗಲ್ಲ. ಹಂಗೆ ನಿನ್ನೆ ಎಣ್ಣೆ ತೋರಿಸಿದ್ದೆ ಅಲ್ವಾ, ಅದು ಬ್ರೈಟ್ನೆಸ್ ಎಣ್ಣೆ, ಅದು ನೋಡಿ ಇವತ್ತಾಗಲೇ ಇಷ್ಟು ಖಾಲಿ ಆಗೋಯ್ತು. ಯಾಕೆ ಹೇಳಿ, ರೂಪಕ್ಕ ಇದ್ದಾರಲ್ವ ಅವರು, ನಿನ್ನದು ಮುಖ ಅದು ಕಪ್ಪು ಕಲೆ ಇರೋದೆಲ್ಲ ಹೋಗಿದೆ ಕಣ್. ನನಗೆ ಪ್ರೆಗ್ನೆಂಟ್ ಇದ್ದಾಗ ಪಿಂಪಲ್ಸ್ ಎಲ್ಲ ಆಗಿದ್ವು, ಅವು ಹೋದ್ಮೇಲೆ ಕಲೆ ಎಲ್ಲ ಆಗ್ಬಿಟ್ಟಿತ್ತು. ಇಲ್ಲಿ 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 ಇಂಥಲ್ಲೆಲ್ಲ ಕಲೆಗಳೆಲ್ಲ ಆಗ್ಬಿಟ್ಟಿತ್ತು. ಪಿಂಪಲ್ಸ್ ಎಲ್ಲೆಲ್ಲ ಆಗಿತ್ತು ಅಲ್ಲೆಲ್ಲ ಕಲೆಗಳಾಗ್ಬಿಟ್ಟಿತ್ತು. ಅದು ಆದ ಕಲೆ ಇವಾಗ ಹಚ್ಕೊಂಡು ಐದು ದಿನನೋ ಈಗ ಒಂದು ವಾರ ಆಗ್ತಾ ಬಂತು ಹಚ್ಕೊಂಡಿದ್ದೀನಲ್ವ, ಅದು ಇವಾಗ ಕಪ್ಪು ಕಲೆ ಎಲ್ಲ ಹೋಗಿ ಮುಖ ಗ್ಲೋ ಕಾಣಿಸ್ತೈತೆ. ನಾನು ಕೇಳಿದರೆ ಅಕ್ಕ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ, ಬೇಕಾ ಬೇಕಂದರೆ ತಗೋ ಅಂತಂದೇಳಿ ಕೇಳಿದರೆ, ಏ ಬೇಡ ಅದೆಲ್ಲ ಯಾವುದು ಬೇಡ, ನಾನು ಅದ್ಯಾವುದು ಹಚ್ಕೊಳ್ಳಲ್ಲ ಅಂತ ಹೇಳಿದ್ಲು. ಇವಾಗ ನನ್ನ ಮುಖ ನೋಡಿಬಿಟ್ಟು ನನಗೂ ಒಂದು ಸ್ವಲ್ಪ ಕೊಡು ಹಚ್ಕೊತೀನಿ ಅಂತ ಕೇಳಿದ್ಲು. ಅಕ್ಕ ನೀನು ಈ ಥರ ಕೇಳಲ್ಲಲ್ಲ, ಹೆಂಗೆ ಕೇಳಿದೆ ಯಾಕೆ ಅಂತ ಕೇಳಿದೆ. ಏನಾದರೂ ಚೇಂಜಸ್ ಕಾಣಿಸ್ತಾ ಇದೆಯಾ ನನ್ನ ಮುಖದಲ್ಲಿ ಅಂತ ಕೇಳಿದಾಗ, ಹ್ಞೂ ಇಲ್ಲೆಲ್ಲ ಕಪ್ಪು ಕಲಿರೋದೆಲ್ಲ ಹೋಗಿದೆ, ಅದಕ್ಕೆ ಕೊಡು ನನಗೂ ಸ್ವಲ್ಪ
ನನ್ನ ಮೇಲೆ ಆಣೆ ಇಟ್ಟು ಹೇಳು.
ಅಂತ ಹೇಳಿದ್ಲು. ಅದಕ್ಕೆ ಅದು ಚಿಕ್ಕ ಬಾಟ್ಲಿ ಇತ್ತು, ನಾನೇ ಮಾಡ್ಕೊತೀನಿ ಹೇಳು ಅಂದ್ಲು. ಇಲ್ಲ ಜಾಸ್ತಿ ಮಾಡಿದ್ದೀನಿ, ಇದರಲ್ಲೇ ತೊಗೊಂಡೋಗು, ಮತ್ತು ನೀನೇನು ಮಾಡ್ಕೊತೀಯ, ಬೇಕಾದ್ರೆ ಖಾಲಿ ಆದಮೇಲೆ ಬೇಕಾದ್ರೆ ಮಾಡ್ಕೊ ಅಂತಂದು ಹೇಳಿ, ಆಯಕ್ಕ ಒಬ್ಬಳೇ ಅಲ್ವಾ, ಅದಕ್ಕೋಸ್ಕರ ಇದರಲ್ಲಿನೇ ಶೇರ್ ಮಾಡಿದೆ. ಇಷ್ಟು ಇದೆ ನನಗೆ, ಇದಿಷ್ಟು ಇನ್ನೂ ಎಷ್ಟು ದಿನ ಬರುತ್ತೆ, ಒಂದು ಐದಾರು ತಿಂಗಳ ಮೇಲೇ ಬರುತ್ತೆ ಇಷ್ಟು ಎಣ್ಣೆ. ತುಂಬ ಚೆನ್ನಾಗಿದೆ. ಹ್ಞೂ ಅಂತೂ ಕಲೆ ಎಲ್ಲ ಹೋಗಿ ಆಯಕ್ಕ ಹೇಳಿದಕ್ಕೂ ಖುಷಿ ಆಯಿತು. ತಗೊಂಡೋದ್ಲು, ಹಚ್ಕೊಂತೀನಿ ಅಂತಂದೇಳಿ ಸರಿ ಅಂತ ಹೇಳಿದೆ. ಟೈಮ್ ಆಗಲ್ಲ, ಐದು ಗಂಟೆ ಆಗೋಯ್ತು, ನಿದ್ದೆ ಮಾಡೋಕ್ಕೆ ಆಗಲಿಲ್ಲ. ನಮ್ಮ ರುಶಿಕ ಮಲ್ಕೊಂಡ್ಲು. ಸಾಯಂಕಾಲ ಆಗೋ ತಡ ನಿದ್ದೆ ಬರುತ್ತೆ, ಮಲ್ಕೊಳ್ಳೋಕ್ಕೆ ಆಗಲ್ಲ, ಬರೀ ಕೆಲಸ ಅದು ಇದು ಅಂತಂದೇಳಿ. ನಮ್ಮ ಯಜಮಾನ್ರು ಬೇರೆ ಇದಕ್ಕೆ ಹೋಗಿದ್ದಾರೆ, ಊರಿಗೆ ತುಮಕೂರಿಗೆ ಹೋಗಿದ್ದಾರೆ.
ಸ್ವಲ್ಪ ಏನೋ ಕೆಲಸ ಇತ್ತು, ಸೊ ಹಂಗೆ ಹೋಗಿದ್ದಾರೆ. ಆಮೇಲೆ ಬರ್ತಡೇ ಬೇರೆ ಬಂತಲ್ಲ ಮಕ್ಕಳದು, ಅದಕ್ಕೆ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದರು. ವೀಡಿಯೋ ಕಾಲ್ ಮಾಡಿದರು, ಡ್ರೆಸ್ ಎಲ್ಲ ತೋರಿಸಿದ್ದಾರೆ. ನೋಡೋಣ, ಚೆನ್ನಾಗಿದ್ದರೆ ತೊಗೊಂಡು ಬನ್ನಿ, ಇಲ್ಲಾಂದರೆ ಬೇಡ ಅಂತ ಹೇಳಿದ್ದೀನಿ. ಏನು ಮಾಡ್ತಾರೋ ಗೊತ್ತಿಲ್ಲ, ನೋಡಬೇಕು ಇನ್ನು ಯಾವ ಥರ ಯಾವ ಥರ ಹಾಕಬೇಕು. ಫ್ರಾಕ್ ಹಾಕಬೇಕು ಅಂತಂದೇಳಿ ಅಂದ್ಕೊಂಡಿದ್ದೀವಿ ಇಬ್ರಿಗೂ ಫ್ರಾಕು. ನಡೆದಾಡ್ಬೇಕಾದ್ರೆ ಲಂಗ ಚೋಲಿ ಈ ಥರ ಹಾಕ್ಬೇಕಂತ, ಯಾಕಂದರೆ ಫ್ರಾಕ್ ಆಮೇಲೆ ತುಂಬ ದೊಳ ದೊಳ ಆ ಥರ ಕಾಣಿಸುತ್ತೆ. ಚಿಕ್ಕ ಮಗು ಇದ್ದಾಗ ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಂದೇಳಿ ಫ್ರಾಕ್ ಹಾಕೋಣ ಅಂತಂದೇಳಿ ಅಂದ್ಕೊಂಡಿದ್ದೀವಿ. ಮೀಶೋದಲ್ಲಿ ಸರ್ಚ್ ಮಾಡಿದೆ, ಬಟ್ ಕಲರ್ ಚೆನ್ನಾಗಿ ಕಾಣಿಸುತ್ತೆ. ಬಟ್ ತೊಗೊಂಡಿರೋರು ಹಾಕ್ಕೊಂಡಿರೋದನ್ನ ಫೋಟೋಸ್ ನೋಡಿದರೆ ಚೆನ್ನಾಗೇ ಕಾಣ್ತಾ ಇಲ್ಲ. ಅದಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದ್ದೀನಿ ತೊಗೊಂಡು. ಬಟ್ ಒಂದು ಆರ್ಡ್ರ್ ಮಾಡಿದ್ದೀನಿ, ಅದು ಏನಾದರೂ ಚೆನ್ನಾಗಿರೋದು ಬಂತು ಅಂತಂದರೆ ಅದೇ ಕಂಟಿನ್ಯೂ ಹಾಗೆ ಇನ್ನೊಂದಕ್ಕೆ ಆರ್ಡ್ರ್ ಮಾಡ್ತೀನಿ. ಇವಾಗ ಒಂದೇ ತೊಗೊತಾ ಇದ್ದೀನಿ, ಚೆನ್ನಾಗಿದ್ದರೆ ಇನ್ನೊಂದು ಮಗಳಿಗೆ ಆ ಥರ ಆರ್ಡ್ರ್ ಮಾಡ್ತಾಯಿದ್ದೀನಿ. ಅದಕ್ಕೆ ಇನ್ನೊಂದು ಸ್ವಲ್ಪ ಇನ್ನೊಂದು ಲೇಟ್, ಇನ್ನೂ ಟ್ವೆಂಟಿ ಡೇಸ್ ಇದೆ ಅವ್ರದ್ದು ಬರ್ತಡೇ. ಅದಕ್ಕೆ ಬರ್ತಡೇ ಸೆಲೆಬ್ರೇಷನ್ ಎಲ್ಲ ಪ್ಲ್ಯಾನಿಂಗ್ ನಡೀತಾ ಇದೆ, ಎಲ್ಲಿ ಮಾಡಬೇಕು ಏನು ಅಂತಂದೇಳಿ ನಡೀತಾ ಇದೆ. ನೋಡ್ಬೇಕು ನಮ್ಮ ಯಜಮಾನ್ರು ಎಲ್ಲಿ ಹೇಳ್ತಾರೋ ಅಲ್ಲಿನೇ ಆ ಥರ. ನಮ್ಮ ರುಶಿಕದ ಇವತ್ತೆಲ್ಲ ಆ್ಯಕ್ಟಿವಿಟಿ ಎಲ್ಲ ತೋರ್ಸೋಣ ಅನ್ಕೊಂಡೆ ಈ ಲಾಗಲ್ಲಿ, ಎಲ್ಲಿ ತೋರ್ಸೋಕ್ಕೆ ಇಲ್ಲ, ಮಧ್ಯ ರೂಪಕ್ಕೆ ಬಂದುಬಿಟ್ರಾ. ಇವಾಗ ಅವಳು ಬಿಕ್ಲಿಕ್ಕೆ ಬಂದ್ಬಿಡ್ತು. ವೀಡಿಯೋ ಸ್ಟಾರ್ಟ್ ಮಾಡ್ದೆ, ಅವ್ರು ಹೋಗೋ ತಡ ವೀಡಿಯೋ ಸ್ಟಾರ್ಟ್ ಮಾಡೋ ತಡ ಬಿಕ್ಲಿಕ್ಕೆ ಬಂದೋಯ್ತು ಅವಳಿಗೆ. ಹಾಲು ಕೊಟ್ಟರೆ ಹಂಗೇ ಮಲ್ಕೊಂಬಿಡ್ತು ಪಾಪ ಕೂಸು. ಸಾಯಂಕಾಲ ಹಿಂಗೆ ಆಟ ಆಡಿ ಆಟ ಆಡಿ ಸುಸ್ತಾಗಿರ್ತಲ್ಲ, ಹಂಗೆ ನಿದ್ದೆ ಜಾರಿಬಿಡ್ತಾರೆ ಆ ಥರ. ಮತ್ತು ಆಮೇಲೆ ಎಷ್ಟು ತಿಂಗಳು ಎಷ್ಟು ತಿಂಗಳು ಅಂತ ಕೇಳ್ತಾ ಇದ್ದೀರ. ಒಂದು ಸ್ವಲ್ಪ ನನ್ನ ಹಳೇ ವೀಡಿಯೋಗಳು ಚೆಕ್ ಮಾಡಿದರೆ ಒಂದು ಎರಡು ದಿನ ಕೆಳಗಡೆನೇ ಹಾಕಿದ್ದೀನಿ, ಲೆವೆನ್ ಮಂತ್ ಫೋಟೋ ಶೂಟ್ ಅಂತಂದೇಳಿ ಹಾಕಿದ್ದೀನಿ. ನೋಡಿ ವೀಡಿಯೋಗಳು ನೋಡಿ ಅರ್ಥ ಆಗುತ್ತೆ. ಇದೆ ಏನು ರಾತ್ರಿ ಒಂದು ಸ್ವಲ್ಪ ನಿದ್ದೆ ಸ್ವಲ್ಪ ನಿದ್ದೆಗೆಡ್ತೀನಲ್ಲ ರಾತ್ರಿ, ಯಾಕಂದರೆ ಮಕ್ಕಳು ಇಬ್ಬರು ಅಲ್ವಾ, ಒಂದೊಂದು ಸರಿ ಅವಳು ಎದ್ದೇಳ್ತಾಳೆ ಇವಳು ಎದ್ದೇಳ್ತಾಳೆ, ಡಿಸ್ಟರ್ಬೆನ್ಸ್ ಈ ಥರ ಅರ್ಧಂಬರ್ಧ ನಿದ್ದೆ ಆದರೆ ಈಗ ಎಚ್ಚರಿಕೆ ಆಗೋ ತಡ ಬೇಗ ನಿದ್ದೆ ಬರೋಲ್ಲ. ಹಂಗೆ ಒಂದು ಐದು ನಿಮಿಷ ಹತ್ತು ನಿಮಿಷ ಒಂದು ಅರ್ಧ ಗಂಟೆ ಕಳೀಬೇಕು ಆ ಥರ ನಿದ್ದೆ ಬರೋಕ್ಕೆ. ಅದಕ್ಕೆ ಡಿಸ್ಟರ್ಬೆನ್ಸ್ ಇಲ್ದಂಗೆ ನಿದ್ದೆ ಮಾಡಿದರೆ ಚೆನ್ನಾಗಿರುತ್ತೆ. ಸರಿ, ನಿನ್ನೆ ಖುಷಿ ಖುಷಿಯಾಗಿ ವಿಡಿಯೋ ಮಾಡಿದ್ದೆ, ಇವತ್ತೊಂಚೂರು ನಿದ್ದೆ ಬರೋದಕ್ಕೋಸ್ಕರ ಒಂಥರ ಮುಖದಲ್ಲಿ ಡಲ್ ಆಗಿಬಿಡ್ತು ನೋಡಿ. ಗು ಗ್ಲೋಯಿಂಗ್ ಸ್ಕಿನ್ನಿಂಗ್ ಆಯಿಲು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮ್ಮ ಮನೆಯಲ್ಲೇ ಮಾಡ್ಕೋಬೋದು, ಆರಾಮಾಗಿ ಮಾಡ್ಕೊಳ್ಳಿ. ನಾನು ಯಾವಾಗಾದರೂ ಮಾಡಿದಾಗ ಖಂಡಿತವಾಗಿ ಹಾಕ್ತೀನಿ. ಅಕಸ್ಮಾತ್ ನಿಮಗೆ ಬೇಕಂದರೆ ಆರ್ಡ್ರ್ ಮಾಡಿ.
ದುಡ್ಡ ನಿಮ್ಮ ಅಪ್ಪ ಕೊಡ್ತಾನ.
ಓಕೆ, ಅವಾಗ ಬೇಕಾರೆ ಕೊಡ್ತೀನಿ. ಒಂದು ಬುಕ್ಕಿದೆ, ತುಂಬ ಚೆನ್ನಾಗಿದೆ ಬುಕ್ಕು. ಅಮ್ಮ ಹೇಳಿದ ಎಂಟು ಸುಳ್ಳುಗಳು ಯಾವುದು ಅಂತಂದೇಳಿ. ನಿಮ್ಮ ಅಕ್ಕಪಕ್ಕ ಸುತ್ತಮುತ್ತನೇ ಲೈಬ್ರರಿ ಆ ಥರ ಎಲ್ಲ ಇರುತ್ತಲ್ವಾ, ಆ ತ ಅಲ್ಲೆಲ್ಲ ಸಿಗುತ್ತೆ ಬುಕ್ಕು. ಅಮ್ಮ ಹೇಳಿದ ಎಂಟು ಸುಳ್ಳುಗಳು ಯಾವುದು ಅಂತಂದೇಳಿ ಒಂದು ಬುಕ್ ಸಿಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಓದಿ ಮಕ್ಳಿಗೂ ತಿಳಿಸಿ. ಖಾಲಿ ಟೈಮಲ್ಲೆಲ್ಲ ಆ ಥರ ಬುಕ್ ಓದಿ. ನಾನು ಆರ್ಡ್ರು ಮಾಡ್ತಾಯಿದ್ದೀನಿ, ಆ ಬುಕ್ಕು ಬೇಕು ನನಗೂ. ಒಂದು ನೋಡಿದ್ದು ಅದು ನನಗೆ ಅಣ್ಣ ಹೇಳಿದ್ದು, ನಮ್ಮ ಅಣ್ಣ ಹೇಳಿದ್ದು, ಈ ಥರದ್ದು ಬುಕ್ಕಿದೆಮ್ಮ ಚೆನ್ನಾಗಿ ಓದು, ಲ್ಯಾಂಗ್ವೇಜ್ ಸ್ವಲ್ಪ ಚೇಂಜಸ್ ಆಗುತ್ತೆ ಅಂತಂದೇಳಿ. ನಮ್ಮದು ನಂದು ಭಾಷೆ ಅಂದ್ರೆ ಸ್ವಲ್ಪ ಸ್ವಲ್ಪ ಚೇಂಜ್ ಆಗುತ್ತೆ, ನಿಮ್ಗೆ ಅರ್ಥ ಆಗುತ್ತೆ ಇಲ್ಲ ಗೊತ್ತಿಲ್ಲ ನನ್ನ ಭಾಷೆ. ತುಂಬ ನೈಸಾಗಂತೂ ನನಗೆ ಮಾತಾಡೋಕೆ ಖಂಡಿತ ಬರಲ್ಲ. ಯಾಕಂದರೆ ನಾನು ಬಂದು ಹಳ್ಳಿ ಹುಡುಗಿ, ಹಳ್ಳಿ ಹುಡುಗಿ ಆಗಿದ್ದಕ್ಕೆ ಅಷ್ಟೊಂದು ನೈಸ್ ಅಂತ ಬರಲ್ಲ. ಯಾಕಂದರೆ ಹುಟ್ಟಿದ ಗುಣ, ಹುಟ್ಟಿದಾಗಿಂದ ಏನು ಭಾಷೆಗಳು ಕಲ್ತ್ಕೊಂಡಿರ್ತೀವಿ, ಅದು ಸಡನ್ಲಿ ಮಾತಾಡ್ತಾ ಮಾತಾಡ್ತಾ ಅದೇ ಬಂದುಬಿಡುತ್ತೆ. ತುಂಬ ನಾಟಕೀಯವಾಗಿ ನೈಸಾಗಿ ಮಾತಾಡಬೇಕಂದ್ರೆ ನನ್ನಿಂದ ಸಾಧ್ಯನೇ ಇಲ್ಲ. ಸೊ ಹಂಗಾಗಿ ಅವರು ಅಣ್ಣ ಅದು ಏನು ಹೇಳಿದ್ರಂದರೆ, ನಾನು ಕೇಳಿದೆ, ನನ್ನ ವೀಡಿಯೋಸ್ಗಳಲ್ಲಿ ಏನಾದರೂ ಪ್ರಾಬ್ಲಮ್ ಆಗ್ತಾಯಿದೆಯಣ್ಣ, ವ್ಯೂಸ್ ಎಲ್ಲ ಸ್ವಲ್ಪ ಕಡಿಮೆ ಇದೆ, ಏನಾದರೂ ಪ್ರಾಬ್ಲಮ್ ಆಗ್ತಾಯಿದೆಯಾ ಅಂತ ಕೇಳಿದೆ. ಕೇಳಿದರೆ ಅವರಿದ್ದು ಇಲ್ಲ, ಲ್ಯಾಂಗ್ವೇಜ್ ಒಂದು ಸ್ವಲ್ಪ ಚೇಂಜಸ್ ಆಗ್ತಾಯಿದೆ ನಿಂದು, ಬರ್ತಾ ಬರ್ತಾ ಏನಾಗುತ್ತೆ ಅಂದರೆ ಹಳ್ಳಿ ಭಾಷೆ ಕಡೆಗೆ ಬಂದುಬಿಡ್ತೀಯ ನೀನು, ಸ್ವಲ್ಪ ಚೇಂಜಸ್ ಮಾಡ್ಕೊ ಮಾತಾಡೋ ರೀತೀಲಿ ಅಂತಂದು ಹೇಳಿ ಹೇಳಿದರು. ನಾನು ಅಣ್ಣ ಸಡನ್ನಾಗಿ ನಾನು ಮಾತಾಡ್ಬಿಡ್ತೀನಿ, ಅದು ನನಗೆ ಅದೇ ಮಾತಾಡ್ಬೇಕು ಇದೇ ಮಾತಾಡ್ಬೇಕಂತಲ್ಲ, ವೀಡಿಯೋ ಆನ್ ಮಾಡಿದಾಗ ನಾನು ನನಗೇನು ಅನಿಸ್ತತೆ ನಾನು ಅದು ಮಾತಾಡ್ತಾ ಇರ್ತೀನಿ. ಅದು ಯಾವ ಭಾಷೆ, ಕನ್ನಡ, ಒಟ್ಟು ಕನ್ನಡನಾ ಅಷ್ಟೇ, ಯಾವ ಭಾಷೆ ಅದು ಮಾತಾಡ್ತೀನಿ. ಬಟ್ ಈ ಥರದ್ದೆಲ್ಲ ಗೊತ್ತಾಗಲ್ಲ ನನಗೆ ಅಂದೆ. ಅದಕ್ಕೆ ಅಣ್ಣ ಏನು ಸೊಲ್ಯೂಷನ್ ಕೊಟ್ಟರು ಅಂದರೆ, ಬುಕ್ ಓದಬೇಕು, ಎಷ್ಟು ಸಾಧ್ಯನೋ ಅಷ್ಟು ಟೈಮ್ ಫ್ರೀ ಸಿಕ್ಕಾಗೆಲ್ಲ ಬುಕ್ಕುಗಳೆಲ್ಲ ಓದಿದರೆ ಆಟೋಮೆಟಿಕ್ ಭಾಷೆ ಚೆನ್ನಾಗಿ ಬರುತ್ತೆ, ಸಂಸ್ಕೃತ ಎಲ್ಲ ಚೆನ್ನಾಗಿ ಮಾತಾಡ್ತೀಯ ಆ ಥರ ಭಾಷೆಗಳು ಅಂತೇಳಿ. ಎಲ್ಲಿ ಟೈಮ್ ಎಲ್ಲಿ ಸಿಗುತ್ತೆ ನನಗೆ ಓದೋಕ್ಕೆ, ಮಕ್ಕಳದ್ದು ನೋಡ್ಕೋಬೇಕಾ, ಒಂದು ಸ್ವಲ್ಪ ಟೈಮ್ ಸಿಕ್ಕರೆ ಸಾಕು ನಿದ್ದೆ ಮಾಡಬೇಕು ಅಂತಂದೇಳಿ ಅನಿಸುತ್ತೆ. ಆಮೇಲೆ ವೀಡಿಯೋ ಬೇರೆ ಮಾಡಿರ್ತೀನಿ, ಅದೊಂದು ಎಡಿಟಿಂಗು ಅದು ಇದು ಮಾಡ್ತಾಯಿರ್ತೀನಿ. ಮತ್ತು ಆಮೇಲೆ ಮನೆ ಕೆಲಸಗಳು ಒಂದು ಸ್ವಲ್ಪ ಇರುತ್ತೆ, ಮಕ್ಕಳದ್ದು ನೋಡ್ಕೊಳ್ಳೋದು ಒಂದು ಸ್ವಲ್ಪ ಇರುತ್ತೆ, ಅಡುಗೆ ಮಾಡೋದ್ರ ಬಗ್ಗೆ ಅದು ಇದು ಕೆಲಸ ಇರುತ್ತೆ. ಇನ್ನು ಎಲ್ಲಿ ಓದೋಕ್ಕೆ ಎಲ್ಲಿ ಟೈಮ್ ಸಿಗುತ್ತೆ? ಓದೋ ಟೈಮಲ್ಲೇ ಚೆನ್ನಾಗಿ ಓದ್ಕೊಂಡಿಲ್ಲ ಅಂಥದ್ರಾಗ ಈ ಇವಾಗ ಮಕ್ಕಳಾದ್ಮೇಲೆ ಮದುವೆ ಆದಮೇಲೆ ಓದೋಕ್ಕಾಗುತ್ತಾ ಅಂತ ಅಂದೆ.
ಅಂದಾದಮೇಲೆ ಅಣ್ಣ, ಏ ಅದ್ಯಾವುದು ಬೇಡ, ಲಾಸ್ಟಿಗೆ ಇದು ಅಮ್ಮ ಹೇಳಿದ ಎಂಟು ಸುಳ್ಳುಗಳು ಆ ಬುಕ್ಕು ಓದು ಸಾಕು, ತುಂಬ ಚೆನ್ನಾಗಿದೆ ಅದು ಅಂತ ಹೇಳಿದ್ರು. ಸರಿ ಅಣ್ಣ ಅಂತಂದೆ. ಅದ್ರ ಬಗ್ಗೆ ಡಿಸ್ಕಸ್ ನಿಮ್ಮ ಹತ್ರನೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮ ಅಣ್ಣ ಈ ಥರ ಹೇಳಿದರು ಅಂತಂದೇಳಿ. ಆಮೇಲೆ ಇನ್ನೂ ಒಂದು, ಯಾರಾದರೂ ಯೂಟ್ಯೂಬ್ ಮಾತಾಡಬೇಕಂದ್ರೆ ನಾವು ಒಂದು ವೇದಿಕೆ ಮೇಲೆ ಇದ್ದೀವಿ, ಒಂದು ಸಾವಿರ ಜನ ನಮ್ಮ ಮುಂದೆ ಕುಂತ್ಕೊಂಡಿದ್ದಾರೆ, ಅವ್ರ ಮುಂದೆಯೇ ನಾವು ಮಾತಾಡ್ತಾ ಇದ್ದೀವಿ ಅಂತಂದೇಳಿ ಅಂದ್ಕೊಂಡು ನೀವು ವೀಡಿಯೋ ಸ್ಟಾರ್ಟ್ ಮಾಡಬೇಕು. ಆವಾಗ ಏನಾಗುತ್ತಂದರೆ ನಿಮ್ಮ ಗಮನ ನಾವೇ ನಾವೇನು ಮಾತಾಡ್ತಾ ಇದ್ದೀವಿ ಏನಿಲ್ಲ ಅನ್ನೋದನ್ನು ಮೈಂಡಿಗೆ ಬರುತ್ತೆ ಅಂತಂದೇಳಿ ಈ ಥರ ಹೇಳಿದರು. ತುಂಬ ಚೆನ್ನಾಗಿ ಮಾತಾಡ್ತಾರೆ ಅಣ್ಣ, ಆ ಥರ ಮಾತಾಡೋಕ್ಕೆ ಬರೋಲ್ಲ ನನಗೆ. ಈ ಥರ ಹೇಳಿದರು. ಹೌದಲ್ವಾ, ನನ್ನ ವೀಡಿಯೋಗಳು ಅಂತೂ ಸಾವಿರ ಒಂದೂವರೆ ಸಾವಿರ ಜನ ಅಂತೂ ಪಕ್ಕ ನೋಡೇ ನೋಡ್ತಾರೆ. ಒಂದೊಂದು ವೀಡಿಯೋ ಅಂದರೆ ಎರಡು ಸಾವಿರ, ಅರವತ್ತೆಂಟು ಸಾವಿರ ಈ ಥರ ಎಲ್ಲ ಹೋಗಿದೆ ನಂದು. ನಾವು ನಾನು ಇಲ್ಲಿ ಒಬ್ಬಳೇ ಮಾತಾಡೋದಕ್ಕೆ ನನಗೇನು ಅನ್ನಿಸ್ತಾ ಇಲ್ಲ. ಬಟ್ ನಾವು ವೀಡಿಯೋ ಸ್ಟಾರ್ಟ್ ಮಾಡಬೇಕಾದಾಗ ನಾವು ಈ ಥರ ಥಿಂಕ್ ಮಾಡಬೇಕು. ನಾವು ಸಾವಿರ ಮುಂದೆ ನನ್ನ ನನ್ನ ಮುಂದೆ ಇದ್ದಾರೆ, ನಾವು ವೇದಿಕೆ ಮೇಲೆ ನಿಂತ್ಕೊಂಡು ನಾವು ಮಾತಾಡ್ತಾ ಇದ್ದೀವಿ. ಮಾತಾಡಬೇಕಾದ್ರೆ ಪ್ರಜ್ಞೆ ಇರಬೇಕು, ನಾವೇನು ಮಾತಾಡ್ತೀವಿ, ಯಾವ ಥರ ಮಾತಾಡ್ತೀವಿ, ಯಾವ ಶೈಲೀಲಿ ಮಾತಾಡ್ತೀವಿ ಅನ್ನೋದನ್ನು ನಮ್ಮ ಮೇಲೆ ನಮಗೆ ಪ್ರಜ್ಞೆ ಇರಬೇಕು ಅಂತಂದೇಳಿ ಹೇಳಿದರು. ಆವಾಗ ನನಗೆ ಯೋಚನೆ ಆಯಿತು, ಹೌದಲ್ಲ ಅಂತಂದೇಳಿ, ನಾವು ಸುಮ್ಮನೆ ಏನೇನೋ ಮಾತಾಡೋದಲ್ಲ ಅಂತಂದೇಳಿ ಅಂತ ಅನ್ನಿಸ್ತು ನನಗೆ. ಆ ಅಣ್ಣ ನಿಜ ಎಷ್ಟು ಗ್ರೇಟ್ ಅಲ್ವಾ, ಒಂದು ಒಂದೇ ಒಂದು ಫೋನ್ ಕಾಲಲ್ಲಿ ಎಷ್ಟೊಂದು ಒಂದು ಕ್ವಶನ್ಗೆ ಎಷ್ಟು ನನಗೆ ಆನ್ಸರ್ ಸಿಕ್ಬಿಡ್ತು ಅದರಲ್ಲಿ. ಅಣ್ಣ ನಂದು ಏನಾದರೂ ಪ್ರಾಬ್ಲಮ್ ಆಗ್ತಾ ಇದೆಯಾ, ಏನಾದರೂ ಮಾತಾಡೋದ್ರ ರೀತಿ ಸೆ ಚೆನ್ನಾಗಿಲ್ವಾ, ಯಾಕೆ ವ್ಯೂಸ್ ಬರ್ತಾ ಇಲ್ಲ ನನಗೆ, ಯಾಕೆ ಜನಕ್ಕೆ ನಾನು ಇನ್ನೂ ಇದು ಆಗ್ತಾಯಿಲ್ಲ, ಅಟ್ರಾಕ್ಷನ್ ಆಗ್ತಾಯಿಲ್ಲ, ಯಾಕೆ ಏನು ಅಂತ ಕೇಳಿದಾಗ ಈ ಥರ ಹೇಳ್ತೀನಿ. ತುಂಬ ಬೇಜಾನು ಹೇಳಿದೆ, ಸ್ವಲ್ಪ ಸ್ವಲ್ಪ ನಿಮ್ಮ ಹತ್ರನೂ ಹೇಳ್ತೀನಿ. ಯಾರಾದರೂ ಹೆಣ್ಮಕ್ಳು ಯೂಟ್ಯೂಬ್ ಸ್ಟಾರ್ಟ್ ಮಾಡೋರಿದ್ದರೆ ಅವ್ರಿಗೆ ಒಂದು ಸ್ವಲ್ಪ ಇದು ಅನುಕೂಲ ಆಗುತ್ತೆ ಅಂತಂದೇಳಿ ಅಷ್ಟೇ ಈ ಥರ ಹೇಳಿದರು. ಹೌದು, ಇನ್ಮೇಲೆ ನನಗೆ ವೀಡಿಯೋ ಮಾಡಬೇಕಾದ್ರೆ ನಾನು ಒಬ್ಬಳೇ ಇದ್ದೀನಿ ಅಂತಂದೇಳಿ ನಾನು ಅಂದ್ಕೊಳ್ಳೋಂಗೆ ಇಲ್ಲ, ನಿಜ ಅಂದ್ಕೊಳ್ಳೋಂಗಿಲ್ಲ. ನನ್ನ ಮುಂದೆ ಒಂದು ಸಾವಿರ ಜನ ಆದರೂ ನನ್ನ ಮುಂದೆ ಇದ್ದಾರೆ, ಅವ್ರ ಜೊತೆ ನಾನು ಮಾತಾಡ್ತಾ ಇದ್ದೀನಿ ಅಂತಂದೇಳಿನೇ ಅನ್ನಿಸ್ತಾ ಇದೆ. ಇವಾಗ ಅನ್ನಿಸ್ತಾ ಇದೆ, ಇಷ್ಟು ದಿನ ಅನಿಸಿರಲಿಲ್ಲ ನನಗೆ, ಇವತ್ತು ಅನ್ನಿಸ್ತಾ ಇದೆ. ಯಾಕಂದರೆ ಅಣ್ಣ ಹೇಳಿದ್ರಲ್ಲ, ಅಣ್ಣ ಹೇಳಿದ್ದಾದಮೇಲೆ ಥಿಂಕಿಂಗ್ ನನಗೆ ಹಂಗೆ ಬಂದಿದ್ದು, ಹೌದಲ್ಲ ಅಂತಂದೇಳಿ. ಓಕೆ, ಹೆಂಗೋ ರುಶಿಕಾ ಮಲ್ಕೊಂಡಿದ್ದಾಳೆ, ಅವಳು ಅಲ್ಲಿಗೆ ಹೋಗಿದ್ದಾಳೆ. ನಾನು ಒಂದು ಸ್ವಲ್ಪ ಒಂದು ಹತ್ತು ಹದಿನೈದು ನಿಮಿಷ ಮಲ್ಕೊಂಬಿಡ್ತೀನಿ, ಆಕಳಕ್ಕೆ ಬರ್ತಾಯಿದೆ, ತಡೆಯೋಕ್ಕೆ ಆಗ್ತಾಯಿಲ್ಲ, ಕಣ್ಣು ನೋಡಿ ಆಗಲೇ ಕೆಂಪು ಕೆಂಪು ಆಗ್ಬಿಡ್ತು. ಓಕೆ, thanks for watching, ಧನ್ಯವಾದಗಳು ಎಲ್ಲರಿಗೂ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಯಾವಾಗಲೂ ನಿಮಗೆ ಚಿರಋಣಿಯಾಗಿರ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್.
ಹಾಗೆ ನನ್ನ ಸ್ಕಿನ್ನು ನೋಡಿ ಎಷ್ಟು ಚೆನ್ನಾಗಾಗಿದೆ. ನಿಜ ತುಂಬ ಖುಷಿ ಆಯಿತು ನನಗೆ. ತುಂಬ ಬಿಟ್ಬಿಟ್ಟಿದ್ದೆ ನಾನು, ಬಿಟ್ಟಿದ್ದು ಪ್ರೆಗ್ನೆಂಟ್ ಆದಮೇಲೆ ಬಿಟ್ಟಿದ್ದಕ್ಕೆಲ್ಲ ತೊಂದರೆ ಇದಾಯಿತು. ಇವಾಗ ಚೆನ್ನಾಗಿ ಆಯಿತು. ಇವಾಗ ಸಿಕ್ಸ್ ಮಂತ್ ಬೇಬಿಯಿಂದನೇ ಹಚ್ಬೋದು, ಏನು ತೊಂದರೆ ಇಲ್ಲ. ನಿಮ್ಮ ಮಕ್ಕಳಿಗೆ ಇವಾಗ ಹೆಂಗಿದ್ರು ಆಯಿಲೆಲ್ಲ ಮಸಾಜ್ ಮಾಡ್ತೀರಲ್ವಾ, ಅದೇ ಥರ ಇದು ಸಿಕ್ಸ್ ಮಂತ್ ಬೇಬಿಯಿಂದನೇ ಹಚ್ಬೋದು. ಮುಖ ಗ್ಲೋ ಸ್ಕಿನ್ಗೆಲ್ಲ ಬರುತ್ತೆ. ಯಾರಿಗಾದರೂ ಬೇಕಂದರೆ ನನ್ನ ನಂಬರಿಗೆ ಆರ್ಡ್ರ್ ಮಾಡಿ ಕೊಡ್ತೀನಿ. ಹೆಂಗೋ ನನ್ನ ಎಲ್ಲ ಬಾಟ್ಲುಗಳೆಲ್ಲ ತರಿಸಿದ್ದೀನಿ, ಹಂಡ್ರೆಡ್ ಎಮ್ ಎಲ್ ಬಾಟಲ್ಸ್ ಎಲ್ಲ ತರಿಸಿದ್ದೀನಿ. ಇವಾಗ ಹೆಂಗಿದ್ರು ಆ ಏರ್ ಆಯಿಲ್ದು ಒಂದು ಸ್ವಲ್ಪ ಪೆಂಡಿಂಗ್ ಇದೆ, ಅದು ರೆಡಿ ಮಾಡ್ತಾಯಿದ್ದೀನಲ್ವಾ. ಸೊ ಹಂಗಾಗಿ ಗ್ಲೋ ಸ್ಕಿನ್ನಿಂಗ್ ಆಯಿಲನ್ನು ಸೇಲ್ ಮಾಡ್ತಾಯಿದ್ದೀನಿ. ಬೇಕಂದವರು ಹೇಳ್ಬೋದು, ನನ್ನ ಮಗು ಕಪ್ಪಿದೆ, ನಾನು ಕಪ್ಪಿದ್ದೀನಿ, ಮುಖ ಕಲೆ ಇದೆ ಅನ್ನೋರು ಆರ್ಡ್ರ್ ಮಾಡಿ. ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಂಡ್ರೆಡ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟು ರಿಸಲ್ಟ್ ಕೊಟ್ಟೇ ಕೊಡುತ್ತೆ ನನ್ನ ಪ್ರಕಾರ. ನನ್ನ ಪ್ರಕಾರ ಎಲ್ಲ ಕೊಟ್ಟೇ ಕೊಡುತ್ತೆ, ಯಾಕಂದರೆ ನಾನು ಯೂಸ್ ಮಾಡ್ತಾ ಇದ್ದೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಇವಾಗ ನಾನು ನಿದ್ದೆ ಮಾಡಬೇಕು ಇವಾಗ, ಇಲ್ಲಾಂದರೆ ಹಚ್ಕೊಂಡು ತೋರಿಸ್ಬಿಡ್ತಿದ್ದೆ ನಿಮಗೆ. ಅದು ಹೆಂಗೆ ಹಚ್ಚೋದು ಏನು ಅಂತಂದೇಳಿ ಬೇಕಾದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಹೆಂಗೆ ಏನು ಅಂತಂದೇಳಿ. ತುಂಬ ಚೆನ್ನಾಗಿದೆ, ಯಾರಿಗಾದರೂ ಬೇಕಂದರೆ ಆರ್ಡ್ರ್ ಮಾಡಿ. Okay, bye bye.
ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.